ಎಸ್, ಇವತ್ತು ಮದ್ದೂರು ಪಟ್ಟಣ ಬಂದ್ ಬಂದ್ ಕಲ್ಲು ತೂರಾಟವನ್ನ ಖಂಡಿಸಿ ಮದ್ದೂರು ಬಂದ್ ಮಾಡಲಾಗ್ತಾ ಇದೆ. ಗಣೇಶ ವಿಸರ್ಜನಾ ಸಂದರ್ಭದಲ್ಲಿ ನಡೆದಿದ್ದಂತಹ ಕಲ್ಲು ತೂರಾಟ ಯಾವ ಹಂತಕ್ಕೆ ಬಂದು ತಲುಪಿದೆ ಅನ್ನೋದನ್ನ ಗಮನಿಸಬೇಕಾಗತ್ತೆ. ಇವತ್ತು ಮದ್ದೂರು ಕೊತ ಕೊತ ಗಣೇಶ ಗಲಾಟೆ ವಿಕೋಪಕ್ಕೆ ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿದ್ದು, ಇವತ್ತು ಮದ್ದೂರಿನಾದ್ಯಂತ ಬಂದ್ ಅನ್ನ ಘೋಷಣೆ ಮಾಡಲಾಗಿದೆ. ಸ್ವಯಂ ಪ್ರೇರಿತವಾಗಿ ಅಂಗಡಿಗಳು ಕ್ಲೋಸ್ ಮಾಡ್ತಿದ್ದಾರೆ ಎಲ್ಲರೂ ಕೂಡ. ಬಂದ್ಗೆ ಕರೆಯನ್ನ ನೀಡಿವೆ ಹಿಂದೂ ಸಂಘಟನೆಗಳು. ಮದ್ದೂರು ಪಟ್ಟಣದಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತನ್ನು ಕೂಡ ಆಯೋಜನೆ ಮಾಡಲಾಗಿರುವಂತದ್ದು. ಎಸ್, ನಿನ್ನೆ ನೋಡಿದ್ವಿ ನಾವು, ಗಣೇಶ ವಿಸರ್ಜನಾ ಮೆರವಣಿಗೆ ಸಂದರ್ಭದಲ್ಲಿ ಅನ್ಯ ಕೋಮಿನ ಕಿಡಿಗೇಡಿಗಳು ಕಲ್ಲು ತೂರಿದ ಘಟನೆ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ಬಿಗುವಿನ ವಾತಾವರಣ ಕೂಡ ಸೃಷ್ಟಿ ಆಗಿರುವಂಥದ್ದು. ಘಟನೆಯನ್ನ ಖಂಡಿಸಿ ಬಿಜೆಪಿ, ಜೆಡಿಎಸ್ ಹಾಗೆ ಹಿಂದೂಪರ ಸಂಘಟನೆಗಳು, ಜೆಡಿಎಸ್ ಹಾಗೆ ಹಿಂದೂಪರ ಸಂಘಟನೆಗಳು ಇವತ್ತು ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನ ನಡೆಸುತ್ತೆ. ಸೊ ಹಾಗಾಗಿ ಇವತ್ತು ಮದ್ದೂರು ಪಟ್ಟಣದಾದ್ಯಂತ ಬಿಗಿ ಪೊಲೀಸ್ ಬಂದೋಬಸ್ತಿನ ನಡುವೇನೆ ಬಂದನ್ನ ಮಾಡಲಾಗಿರುವಂಥದ್ದು. ಯಾರೇ ತಪ್ಪು ಮಾಡಿದ್ರೂ ಕೂಡ ಕ್ರಮವನ್ನ ಕೈಗೊಳ್ತೀವಿ ಅಂತ ಇತ್ತ ಸಿದ್ದರಾಮಯ್ಯನವರು ಕೂಡ ಈಗಾಗಲೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಸೀದಿ ಮುಂದೆ ಏನು ಮೆರವಣಿಗೆ ಹೋಗುವಂತಹ ಸಂದರ್ಭದಲ್ಲಿ ಸ್ವಲ್ಪ ಗಲಾಟೆ ಆಗಿದೆ, ಗುಂಪು ಕಟ್ಕೊಂಡು ಗಲಾಟೆ ಮಾಡಿದ್ದಾರೆ. ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಯಾರೇ ಮಾಡಿದ್ರೂ ಕೂಡ ತಪ್ಪು ತಪ್ಪು ತಾನೇ. ಹಿಂದೂ ಮುಸ್ಲಿಂ ಯಾರೇ ತಪ್ಪು ಮಾಡಿದ್ರೂ ಕೂಡ ಕಾನೂನು ರೀತಿಯಲ್ಲಿ ಕ್ರಮವನ್ನ ಕೈಗೊಳ್ತೀವಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಯನ್ನ ಕೊಟ್ಟರು. ಅಷ್ಟೇ ಅಲ್ಲದೆ ಎನ್ ಚಲುವರಾಯಸ್ವಾಮಿ ಅವರು ಕೂಡ ಈ ವಿಷಯದ ಬಗ್ಗೆ ನಿನ್ನೆ ಮಾತಾಡಿದ್ರು. ಮದ್ದೂರು ಹಿಂಸಾತ್ಮಕ ಘಟನೆಗೆ ನಾವು ಕಣ್ಣು ಹಾಕಿದ್ರೆ ಅಥವಾ ಅದ್ರ ಬಗ್ಗೆ ಗಮನಿಸಿದ್ರೆ ಪ್ಲಾನ್ಡ್ ಆಗಿನೇ ಮಾಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಇದರಲ್ಲಿ ನಾವು ರಾಜಕೀಯ ಮಾಡೋದಿಲ್ಲ, ಓಲೈಕೆ ಪರ ನಿಲ್ಲುವಂತಹ ಕೆಲಸ ಕೂಡ ಮಾಡೋದಿಲ್ಲ. ಮಾಡಿದ್ರೆ 4-5 ಜನರನ್ನ ಬಂಧಿಸಿ ಸುಮ್ಮನಾಗ್ತಿದ್ವಿ ಅಷ್ಟೇ. ಎಲ್ಲರನ್ನೂ ಕೂಡ ವಿಚಾರಣೆ ಮಾಡುವಂತಹ ಕೆಲಸ ನಡೀತಾ ಇದೆ. 21 ಜನರನ್ನ ಈಗಾಗಲೇ ಬಂಧಿಸುವಂತಹ ಕೆಲಸ ಕೂಡ ಆಗಿದೆ. ಯಾಕೆ ಇಷ್ಟು ಕಿಚ್ಚು? ಮಸೀದಿ ಮುಂದೆ ಗಣೇಶನ್ನ ತರ್ಕೊಂಡು ಹೋದ್ರೆ ಏನ್ ಇವ್ರಿಗೆ ಸಮಸ್ಯೆ? ನಾವು ಹಾಗಾದ್ರೆ ಹಬ್ಬ ಹರಿದಿನಗಳನ್ನೇ ಮಾಡೋದೇ ಬೇಡವಾ? ವರ್ಷಕ್ಕೊಂದ್ಸರಿ ಹಬ್ಬ ಆಚರಣೆ ಮಾಡುವುದು, ಪ್ರತಿನಿತ್ಯವೂ ಕೂಡ ಹಬ್ಬವನ್ನ ಏನು ಆಚರಣೆ ಮಾಡೋದಿಲ್ಲಲ್ವಾ? ಈಗಾಗಲೇ ನೋಡಿ ಗಮನಿಸ್ತಾ ಇದ್ದೀರಿ, ಒಂದು ಕಡೆ ಕಲ್ಲು ಯಾವ ರೀತಿ ತೂರ್ತಾ ಇದ್ದಾರೆ ಅಂತ. ಸೈಜ್ ಗಲ್ಲದ ಆಕ್ಚುಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೂಡ ತಲೆ ಬೂಡೆ ಓಪನ್ ಆಗೋಗ್ಬಿಡುತ್ತೆ, ಆ ಮಟ್ಟಿಗಿದೆ ಆ ಕಲ್ಲು. ಅಂತಹ ಕಲ್ಲುಗಳು back to back back to back ಬೀಸಿದ್ದಾರೆ. ಅದರಿಂದ ಏನೇನೆಲ್ಲ ಅನಾಹುತ ಆಯಿತು, ಮದ್ದೂರು ಕೆಂಡಾಮಂಡಲ ಆಯಿತು. ಬಟ್ ಇದೆಲ್ಲದಕ್ಕೂ ಯಾರು ಹೊಣೆ? ಸರ್ಕಾರ ಹೊಣೆಯಾಗುತ್ತಾ?
ಗೃಹ ಮಂತ್ರಿಗಳು ಹೊಣೆಯನ್ನ ತೆಗೆದುಕೊಳ್ತಾರಾ? ಜಿಲ್ಲಾಡಳಿತ ಹೊಣೆಯನ್ನ ತೆಗೆದುಕೊಳ್ಳುತ್ತಾ? ಅಲ್ಲಿನ ಪೊಲೀಸ್ ಅಧಿಕಾರಿಗಳು ಇದರ ಜವಾಬ್ದಾರಿಯನ್ನ ತಗೊಳ್ತಾರಾ? ಈ ಹಿಂದೆನೆ ಆಗಿರುವಂತಹ ಘಟನೆ ಮಾಸುವ ಮುನ್ನವೇ ಈಗ ಮತ್ತೊಂದು ಘಟನೆ ಮದ್ದೂರಿನಲ್ಲಿ ಬೆಳಕಿಗೆ ಬಂದಿರೋದು ನಿಜಕ್ಕೂ ಕೂಡ ಬೇಸರದ ಸಂಗತಿ ಅಂತಾನೆ ಹೇಳಬಹುದು. ಬಟ್ ಸ್ವಯಂ ಪ್ರೇರಿತವಾಗಿ ಇವತ್ತೆಲ್ಲರೂ ಕೂಡ ಅವರ ಅಂಗಡಿಗಳನ್ನು ಕ್ಲೋಸ್ ಮಾಡಿ ಪ್ರತಿಭಟನೆಗೆ ಸಾಥನ್ನು ನೀಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಟ್ ಇದೆಲ್ಲ ಅನಗತ್ಯ ಅಂತಾನೆ ಹೇಳ್ಬೋದು. ಬಡವರಿಗೆ ಸಾಕಷ್ಟು ತೊಂದರೆ ಆಗುತ್ತೆ. ಇದ್ದಂಥವ್ರು ಹೆಂಗೋ ಜಾರ್ಕೊಂಡ್ಬಿಡ್ತಾರೆ, ಬಟ್ ಇಲ್ದಂಥವ್ರು ದಿನನಿತ್ಯ ಅವರು ವ್ಯಾಪಾರ ಮಾಡಿದ್ರೇನೆ ಅವರಿಗೆ ಜೀವನ. ಅಂಥವ್ರು ಏನು ಮಾಡಬೇಕು? ಗಂಡ ಹೆಂಡತಿ ನಡುವೆ ಕೂಸ್ ಬಡವಾಯ್ತು ಅನ್ನೋ ಥರ ಅವರವರ ಮೋಜು ಮಸ್ತಿಗೆ ಕಲ್ ತೂರಿದ್ರು, ಅದಾದ ನಂತರ ಇವರು ವಾಗ್ದಾಳಿಯನ್ನ ನಡೆಸಿದ್ರು, ಬಂದ್ ಮಾಡಿದ್ರು, ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚಿದ್ರು. ಬಡವರ ಸ್ಥಿತಿ ಚಿಂತಾಜನಕವಾಗ್ತಾ ಇದೆ, ಹೇಳತೀರದಾಗ್ತಾ ಇದೆ. ಒಂದೇ ದಿನ ಆಗ್ಲಿ ಒಪ್ಪೊತ್ತಿನ ಊಟಕ್ಕೂ ಕೂಡ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದನ್ನ ಯಾರೂ ಕೂಡ ಗಮನಿಸೋದಿಲ್ಲ. ನಿನ್ನೆ ನಾವು ನೋಡಿದ್ವಿ, ಒಂದು ಕಡೆ ಈ ಉದ್ವಿಗ್ನ ಪರಿಸ್ಥಿತಿಯಲ್ಲೇ ಒಬ್ಬ ಮಹಿಳೆ, ಜ್ಯೋತಿ ಅನ್ನುವಂಥ ಮಹಿಳೆಗೂ ಕೂಡ ಎರ್ರಾಬಿರ್ರಿ ಲಾಠಿ ಪ್ರಹಾರವನ್ನ ಮಾಡಿದ್ರು. ಆ ಮಹಿಳೆಯ ಸೆನ್ಸಿಟಿವ್ ಪಾರ್ಟ್ಗೆ, ಸೊಂಟದ ಕೆಳಭಾಗಕ್ಕೂ ಕೂಡ ಪೊಲೀಸರು ಲಾಠಿಯಲ್ಲಿ ಹೊಡೆದಿದ್ದನ್ನ ಗಮನಿಸಿದ್ರೆ ನಿಜಕ್ಕೂ ಕೂಡ ಎಂಥವರ ಕಣ್ಣು ಕೆಂಪಾಗುವಂತೆ ಮಾಡುತ್ತೆ. ಮಹಿಳೆಯ ಮೇಲೆ ಈ ರೀತಿ ದರ್ಪವನ್ನ ತೋರೋದು ಎಷ್ಟರ ಮಟ್ಟಿಗೆ ಸರಿ? ಪೊಲೀಸರು ಆ ರೀತಿ ಒಬ್ಬ ಮಹಿಳೆ ಮೇಲೆ ಲಾಠಿ ಪ್ರಹಾರವನ್ನ ನಡೆಸಿದ್ರಿಂದ ಏನು ಪ್ರಯೋಜನ ಆಯಿತು ಹೇಳಿ? ನಿಮ್ಮ ಮೇಲೇನೆ ಈಗ ಅಲಿಗೇಷನ್ ಸ್ಟಾರ್ಟ್ ಆಯಿತು. ಒಬ್ಬ ಪೊಲೀಸ್ ಪೇದೆ ಮಹಿಳೆ ಮೇಲೆ ಆ ರೀತಿ ಕೈ ಮಾಡ್ತಾನೆ ಅಂತಂದ್ರೆ ನೋಡಿ, ಅವ್ರಿಗೆ ಯಾವ ರೀತಿ ಬಾಯ್ ಬಾಯ್ ಬಡ್ಕೊಳ್ತಾ ಇದ್ದಾರೆ. ಸೊಂಟು ಕೊಡ್ದಿದ್ದ ಏಟಿಗೆ, ಆ ಲಾಠಿ ಏಟಿನ ರುಚಿಗೆ ಒಂದ್ ತಿಂಗಳು ಸುಧಾರಿಸ್ಕೋಬೇಕಾ ಹೆಣ್ಮಗಳು? ಆ ರೇಂಜ್ ಹೊಡೆದಿದ್ದಾರೆ. ಹಾಸ್ಪಿಟ್ಲ್ ಕೂಡ ಹೋಗೋದಕ್ಕೆ ದುಡ್ಡಿಲ್ವಂತೆ ಆ ಹೆಣ್ಮಗಳ ಹತ್ರ. ಬಾಸುಂಡೆ ಬಂದಿದೆ ಅಂತ ಆಯಮ್ಮನೇ ಸ್ವತಃ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ನೋಡಿ, ಕೈ ಮೈ ಮುಟ್ಕೊಂಡು ಎಳೆದಾಡ್ತಾರೆ. ಪೊಲೀಸ್ ಕಾನ್ಸ್ಟೇಬಲ್ಗಳೇ ಕಾಣಿಸ್ತಾ ಇಲ್ಲ ಆ ಜಾಗದಲ್ಲಿ. ಒಂಥರ ಬಿಗುವಿನ ವಾತಾವರಣ ನಿರ್ಮಾಣ ಆಗಿತ್ತು. ಹಾಗಾಗಿ ಇವತ್ತು ಬಿಜೆಪಿ ನಿಯೋಗ ಕೂಡ ಭೇಟಿಯನ್ನ ನೀಡ್ತಾ ಇದೆ. ಜೆಡಿಎಸ್ ನಾಯಕರು ಕೂಡ ತೆರಳ್ತಾ ಇದ್ದಾರೆ. ನೋಡೋಣ ಏನಾಗುತ್ತೆ ಏನು ಅಂತ.
ನೋಡಿ, ರಾಜಕೀಯ ಕಣದಲ್ಲಿ ಕಲ್ಲು ತೂರಾಟ ಕದನ ಜೋರಾಗಿದೆ. ಸರ್ಕಾರದ ವಿರುದ್ಧ ದೋಸ್ತಿಗಳ ಸಮರ ಕೂಡ ಹೆಚ್ಚಾಗಿದೆ. ಕಲ್ಲು ತೂರಾಟಕ್ಕೆ ಕಾಂಗ್ರೆಸ್ ಕಾರಣನ? ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಕಿಡಿಕಿಡಿ. ಕಾಂಗ್ರೆಸ್ ವಿರುದ್ಧ ದೋಸ್ತಿ ಪಡೆಯಿಂದ ದಂಗಲ್. ಕಲ್ಲು ತೂರಾಟ ಪ್ರಕರಣದಲ್ಲಿ ರಾಜಕೀಯ ವಾಗ್ಯುದ್ಧ ಕೂಡ ಜೋರಾಗಿದೆ. ಈಗಾಗಲೇ ಹೇಳ್ದಾಗೆ ಜೆಡಿಎಸ್ ಹಾಗೆ ಹಿಂದೂಪರ ಸಂಘಟನೆಗಳು ಇವತ್ತು ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನ ನಡೆಸುತ್ತೆ. ಈ ಹಿಂದೆ ಕೂಡ ಪ್ರತಿಭಟನೆಯನ್ನ ನಡೆಸಿತ್ತು. ಆ ಸಂದರ್ಭದಲ್ಲೂ ಕೂಡ ಮೆರವಣಿಗೆ ಮೇಲೆ 2 ಬಾರಿ ಕಲ್ಲು ತೂರಾಟ ಕೂಡ ಆಗಿತ್ತು. ಮಾರಕಾಸ್ತ್ರ ಜಳಪಿಸಿದ ಘಟನೆಗಳು ಕೂಡ ನಡೆದಿತ್ತು. ಈ ಸಂದರ್ಭದಲ್ಲಿ ಗುಂಪನ್ನ ಚದುರಿಸೋದಕ್ಕೆ ಪೊಲೀಸರು ಲಾಠಿ ಪ್ರಹಾರವನ್ನು ಕೂಡ ನಡೆಸಿದ್ರು. ಮಹಿಳೆಯರು ಸೇರಿದಂತೆ 6 ಮಂದಿ ಗಾಯಗೊಂಡಿದ್ರು. ಈ ಮಧ್ಯೆ ಹಿಂದೂಪರ ಸಂಘಟನೆಗಳು ಮಂಗಳವಾರ ಮದ್ದೂರ್ಗೆ ಬಂದು ಬಂದ್ಗೆ ಕರೆಯನ್ನ ನೀಡಿದ್ದು, ಮುಂಜಾಗ್ರತಾ ಕ್ರಮವಾಗಿ ಪಟ್ಟಣದಲ್ಲಿ ನಿಷೇಧಾಜ್ಞೆಯನ್ನು ಕೂಡ ಜಾರಿಗೊಳಿಸಲಾಗಿದೆ. ಕಲ್ಲು ತೂರಾಟಕ್ಕೆ ಕಾಂಗ್ರೆಸ್ ಕಾರಣನ? ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ನಿಗಿ ನಿಗಿ ಕೆಂಡದಂತಾಡ್ತಾ ಇದೆ. ಕಾಂಗ್ರೆಸ್ ವಿರುದ್ಧ ದೋಸ್ತಿ ಪಡೆಯಿಂದಲೂ ಕೂಡ ದಂಗಲ್ ಜಾಸ್ತಿ ಆಗ್ತಾ ಇದೆ. ಕಲ್ಲು ತೂರಾಟ ಪ್ರಕರಣದಲ್ಲಿ ರಾಜಕೀಯ ವಾಗ್ಯುದ್ಧ ಹೆಚ್ಚಾಗ್ತಾ ಇದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಪ್ರತಾಪ್ ಸಿಂಹ ಅವರು ಕೂಡ ಹೇಳಿಕೆಯನ್ನ ಕೊಟ್ಟರು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ಕೂಡ ನಡೆಸಿದ್ರು. ಹೆದ್ದಾರಿಯಿಂದ ತಾಲೂಕು ಕಚೇರಿವರೆಗೂ ಕೂಡ ಮೆರವಣಿಗೆಯನ್ನ ನಡೆಸ್ತೀವಿ. ಕಲ್ಲು ತೂರಾಟವನ್ನ ಖಂಡಿಸಿ ಪ್ರತಾಪ್ ಮದ್ದೂರಿನಲ್ಲಿ ನಿನ್ನೆ ಕಿಡಿಕಾರಿದ್ರು. ರಾಜ್ಯದಲ್ಲಿ ತಾಲಿಬಾನ್ ಆಡಳಿತ ನಡೆಸ್ತಾ ಇದೆ. ನಾಗಮಂಗಲ ಆಯಿತು, ಇದೀಗ ಮದ್ದೂರಿಗೆ ಇಂತಹ ಪರಿಸ್ಥಿತಿ ಬಂದ್ಬಿಡ್ತು. ಆತ್ಮರಕ್ಷಣೆಗಾಗಿ ಹಿಂದೂಗಳು ತಿರುಗಿ ಬೀಳ್ತಾರೆ, ಕಾಯ್ತಾ ಇರಿ ಅಂತ ನಿನ್ನೆ ಪ್ರತಾಪ್ ಸಿಂಹ ಅವರು ಹೇಳಿಕೆ ಕೊಟ್ಟ ಬೆನ್ನಲ್ಲೇ ಈಗ ಬಿಜೆಪಿ ನಿಯೋಗ ಹಾಗೆ ಜೆಡಿಎಸ್ ನಾಯಕರು ಕೂಡ ಇವತ್ತು ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಬಂದ್ಗೆ ಕರೆಯನ್ನ ನೀಡಿದ್ದು ಈಗಾಗಲೇ ಬಿಗುವಿನ ವಾತಾವರಣ ಕೂಡ ಮದ್ದೂರಿನಲ್ಲಿ ನಿರ್ಮಾಣ ಆಗಿರುವಂಥದ್ದು. ಮುಂಜಾಗ್ರತಾ ಕ್ರಮವಾಗಿ ಪಟ್ಟಣದಲ್ಲಿ ನಿಷೇಧಾಜ್ಞೆಯನ್ನ ಜಾರಿಗೊಳಿಸಿದ್ದಾರೆ. ಭದ್ರತೆಗೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಹೆಚ್ಚುವರಿ ಪೊಲೀಸರನ್ನ ಕರೆಸಲಾಗಿದೆ. ಇದೇ ಸಂದರ್ಭದಲ್ಲಿ ಬುಧವಾರ ಪಟ್ಟಣದಲ್ಲಿ ಸಾಮೂಹಿಕ ಗಣೇಶ ವಿಸರ್ಜನೆ ಆಯೋಜನೆ ಮಾಡಲಾಗಿದ್ದು, ರಾಜ್ಯ ಬಿಜೆಪಿ ನಾಯಕರ ನಿಯೋಗ ಇದರಲ್ಲಿ ಪಾಲ್ಗೊಳ್ಳುತ್ತೆ. ಮತ್ತೊಂದು ಕಡೆ ನಿನ್ನೆ ಗಲಭೆ ಸಂಬಂಧ 21 ಮಂದಿಯನ್ನ ಈಗಾಗಲೇ ಬಂಧಿಸಲಾಗಿದೆ. ಅವರನ್ನ 14 ದಿನಗಳ ನ್ಯಾಯಾಂಗ ಬಂಧನಕ್ಕೆ ನ್ಯಾಯಾಲಯ ಒಪ್ಪಿಸಿದೆ. ಈ ಮಧ್ಯೆ ರಾಮನಗರದ ಚನ್ನಪಟ್ಟಣ ಹಾಗೆ ಕೋಲಾರ ಮೂಲದವರು ಈ ಗಲಭೆಯಲ್ಲಿ ಭಾಗಿಯಾಗಿದ್ದಾರೆ ಅನ್ನುವುದು ತಿಳಿದು ಬಂದಿದೆ. ಇದೊಂದು ಪೂರ್ವ ನಿಯೋಜಿತ ಸಂಚು ಇದ್ದಂತೆ ಕಾಣ್ತಾ ಇದೆ ಅಂತ ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಘಟನೆಯನ್ನ ಖಂಡಿಸಿ ಹಾಗಾಗಿ ಬಿಜೆಪಿ ಮತ್ತು ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು ಇವತ್ತು ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆಯನ್ನ ನಡೆಸಲಿದ್ದಾರೆ.
ನೋಡಿ ಎಲ್ಲಿಗೆ ಬಂದು ಮುಟ್ಟುತ್ತೆ. ಗಣೇಶ ವಿಸರ್ಜನೆ ತಮ್ಮ ಪಾಡಕ್ಕೆ ತಾವು ಹೋಗಿದ್ರೆ ಅಥವಾ ಒಂದು ಅರ್ಧ ಗಂಟೆ ಸೈಲೆಂಟ್ ಆಗಿದ್ದಿದ್ರೆ ಇದೆಲ್ಲ ಆಗ್ತಾನೇ ಇರಲಿಲ್ಲ. ಇರಲಾರ್ದೆ ಇರುವೆ ಬಿಟ್ಕೊಂಡ್ರು, ಅದು ಯಾರೇ ಆಗಿರ್ಬೋದು. ಇಷ್ಟು ದೊಡ್ಡ ಮಟ್ಟದಲ್ಲಿ ಕೋಮು ಗಲಭೆಯನ್ನ ಸೃಷ್ಟಿ ಮಾಡುವಂತಹ ಅಗತ್ಯತೆ ಇರಲೇ ಇಲ್ಲ. ಇದನ್ನ ನೋಡಿ, ಮಂಡ್ಯ ಜಿಲ್ಲೆ ಮದ್ದೂರಿನಲ್ಲಿ ಗಣೇಶ ಮೆರವಣಿಗೆ ಸಂದರ್ಭದಲ್ಲಿ ಆದಂತಹ ದುರ್ಘಟನೆಗೆ, ಏನು ಮೆರವಣಿಗೆ ಸಂದರ್ಭದಲ್ಲಿ ಕಲ್ಲು ತೂರಾಟ ಆದಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಬಿಜೆಪಿ ನಿಯೋಗ ಭೇಟಿಯನ್ನ ನೀಡಲಿದೆ. ಮದ್ದೂರಿಗೆ ಭೇಟಿಯನ್ನ ನೀಡಲಿದೆ ರಾಜ್ಯ ಬಿಜೆಪಿ ನಿಯೋಗ. ಅದರಲ್ಲಿ ಮುಖ್ಯವಾಗಿ ವಿಜಯೇಂದ್ರ ಆಗಿರ್ಬೋದು, ವಿಪಕ್ಷ ನಾಯಕ ಆರ್ ಅಶೋಕ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಭೇಟಿಯನ್ನ ನೀಡ್ತಾರೆ. ಭೇಟಿ ನೀಡಿದ ನಂತರ ಸಹಜವಾಗಿ ಹೇಳಿಕೆಗಳನ್ನ ಕೊಡ್ತಾರೆ. ಅಷ್ಟೇ ಅಲ್ಲದೆ ಆ ಜ್ಯೋತಿ ಅನ್ನುವಂತಹ ಮಹಿಳೆಯನ್ನ ಭೇಟಿ ಮಾಡಿ ಸಾಂತ್ವನವನ್ನ ಹೇಳುವಂತಹ ಕೆಲಸವನ್ನ ಮಾಡ್ತಾರೆ. ಅಷ್ಟೇ ಅಲ್ಲದೆ 21 ಮಂದಿಯನ್ನ ಏನು ಈಗಾಗಲೇ ಜೈಲಿಗೆ ಕಳಿಸಿದ್ದಾರಲ್ಲ, ಅವರ ಕುಟುಂಬಸ್ಥರನ್ನು ಕೂಡ ಭೇಟಿಯಾಗುವಂತಹ ಅಗತ್ಯತೆ ಈಗ ಬಿಜೆಪಿ ನಿಯೋಗಕ್ಕೆ ಇರುವಂಥದ್ದು. ಒಟ್ಟಾರೆಯಾಗಿ ಬಿಜೆಪಿ, ಜೆಡಿಎಸ್, ಹಿಂದೂ ಸಂಘಟನೆಗಳ ಮೆರವಣಿಗೆ ಮೇಲೂ 2 ಬಾರಿ ಕಲ್ಲೆಸೆತ ಮಾರಕಾಸ್ತ್ರ ಝಳಪಿಸಿದ ದುಷ್ಕರ್ಮಿಗಳು ಒಂದು ಕಡೆ, ಪೊಲೀಸರಿಂದ ಲಾಠಿ ಪ್ರಹಾರ, ಉದ್ವಿಗ್ನ ಪರಿಸ್ಥಿತಿ ಈಗ ಮದ್ದೂರಿನಲ್ಲಿ ನಿರ್ಮಾಣ ಆಗಿರುವಂಥದ್ದು. ಗಣಪತಿ ಮೇಲೆ ಕಲ್ಲು ತೂರಿದ 21 ಮಂದಿ ಜೈಲು ಪಾಲಾಗಿದ್ದಾರೆ. ಇದೆಲ್ಲವೂ ಕೂಡ ಪೂರ್ವ ನಿಯೋಜಿತ ಸಂಚು ಅಂತ ಶಂಕೆ ವ್ಯಕ್ತ ಆಗ್ತಾ ಇರುವಂಥದ್ದು. ಏನೇ ಆಗಿರ್ಬೋದು, ಗಣೇಶನ ಗಲಾಟೆ ವಿಕೋಪಕ್ಕೆ ಹೋಗಿದೆ. ಮದ್ದೂರಿನಲ್ಲಿ ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿದೆ. ಇವತ್ತು ಮದ್ದೂರಿನಾದ್ಯಂತ ಬಂದ್ ಬಿಸಿ ಮಾತ್ರ ತಟ್ಟಲಿದೆ.